ಇಷ್ಟು ವರ್ಷ ಆದ್ರೂ ಮಕ್ಕಳಾಗಿಲ್ಲ ಮಕ್ಕಳಾಗಿಲ್ಲ ಅಂತ ಗೋಳಾಡ್ತಿದ್ರ? ಮಕ್ಕಳಾಗಬೇಕಾದ್ರೆ ಇಲ್ಲಿಗೆ ಬರ್ಬೇಕು. ದಪ್ಪ ಇದ್ದೀನಂತ ನಿಮ್ಗೆ ಡುಮಿ ಡುಮ ಅಂತಿದಾರ? ಹಾಗಾದ್ರೆ ತೂಕ ಕಡಿಮೆ ಮಾಡಿ ನೀವು ಅವ್ರಿಗೆ ತಿರುಗೇಟು ನೀಡಕ್ಕೆ ಇಲ್ಲಿಗೆ ಬರ್ಬೇಕು. ಎಲ್ರಿಗೂ ನಮಸ್ಕಾರ, ನಾನ್ ನಿಮ್ Shashikumar Laxmi. Panchakarma ಚಿಕಿತ್ಸೆ ತಗೊಳ್ಳೋಕೆ ನೀವು ಬೇರೆ ಕಡೆ ಹೋದ್ರೆ 30,000ರಿಂದ 35,000ವರೆಗೂ ಖರ್ಚು ಬರುತ್ತೆ, ಅದು ಊಟ ವಸತಿ ಬಿಟ್ಟು. ಆದ್ರೆ Lingasugur ನಲ್ಲಿರೋ ಪಂಚವಟಿ ಆಯುರ್ವೇದ ಪಂಚಕರ್ಮ ಚಿಕಿತ್ಸಾ ಕೇಂದ್ರದಲ್ಲಿ ಬೇರೆ ಬೇರೆ ಕಡೆಯಿಂದ ಸಿಕ್ಕಾಪಟ್ಟೆ ಜನ ಚಿಕಿತ್ಸೆ ತಗೊಳ್ಳಕ್ಕೆ ಬರ್ತಿದ್ದಾರೆ. ಅಂಡ್ ಒಳ್ಳೆ ರಿಸಲ್ಟ್ನು ಸಿಕ್ಕಿದೆ.
19ರಿಂದ ಇದು ಗೋಣ್ ಹಿಂದಕ್ಕೆ ಹೋಗಿದೆ ಸರ್. ಬೆಳ್ಳಂಬರ ಎಲ್ಲ ಕಡೆ ಹೋಗಿ ಬಂದೇನೆ ಸರ್, ಏನು ಕಡಿಮೆ ಆಗಿದ್ದಿಲ್ಲ. ಸಿಂಧನೂರಿನಲ್ಲಿ 2 ತಿಂಗಳು ಕಂಟಿನ್ಯೂ ಆಗಿ ಹೋಗಿ ಮಸಾಜ್ ಮಾಡಿಸೀನಿ, ಅದಕ್ಕೂ ಕಡಿಮೆ ಆಗಿದ್ದಿಲ್ಲ. ನಮ್ಮ ಕುಮಾರ್ ಅವ್ರು ನಮ್ಮೂರವರೇ ಆಗಿರೋದ್ರಿಂದ ಗ್ಯಾರಂಟಿ ಕಡಿಮೆ ಮಾಡ್ತೀವಿ ಅಂತ ಮಾತು ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ನಡೆದಿದೆ ಸರ್. ಒಂದೇ ಕೈ ಹಿಡಿದು ನಡೀತಾನ, ಕಾಲಲ್ಲಿ ಕೈಯಲ್ಲಿ ಎಲ್ಲ ಶಕ್ತಿ ಬಂದಿದೆ. ಈಗ ತನ್ನಷ್ಟಾನು ಅಡ್ಡಾಡ್ತಾನೆ, ಎದ್ನಿಂದ್ರ ಅಂದ್ರೆ ಎದ್ನಿಂದಿರ್ತಾನೆ ಅಂತ. ಇಲ್ಲಿ ಪಂಚವಟಿಗೆ ಬಂದ ಮೇಲೆ ನಮ್ಗೆ ಭಾಳ ಇದಾಗಿದೆ ಸರ್.
ಪಾರ್ಶ್ವವಾಯು, ವಾತರೋಗ, ನರದೌರ್ಬಲ್ಯ, ಸಯಾಟಿಕ್ಕು, ಈ ಕೀಲು ಬೆನ್ನು, ಹೀಗೆ ನಿಮ್ಮ ಮೊಣಕಾಲು ತಲೆನೋವು, ಹೀಗೆ 111 ನೋವಿಗೂ ಚಿಕಿತ್ಸೆ ನೀಡ್ತಾರೆ. ಕೈ.